ಚುನಾವಣೆ ಬಂತಂದ್ರೆ ಸಾಕು, ಅಭಿವೃದ್ಧಿ ಕೆಲಸಗಳು ಮುನ್ನಾಲೆಗೆ ಬರುತ್ತವೆ. ಅದೇ ರೀತಿ ಜಗಳೂರು ತಾಲೂಕಿನ 57 ಕೆರೆ ತುಂಬಿಸುವ ಯೋಜನೆ ಇದೀಗ ಚರ್ಚೆಗೆ ಗ್ರಾಸವಾಗಿದ್ದು, ಇದು ನಮ್ಮ ಅವಧಿಯಲ್ಲಿ ಜಾರಿಯಾಗಿದ್ದು ಎಂದು congress ಹೇಳಿದ್ರೆ, bjp ಇದು ನಮ್ಮ ಸರ್ಕಾರದ ಕೊಡುಗೆ ಎಂದು ಹೇಳುತ್ತಿದ್ದು, ಈ ಕುರಿತ ವರದಿ ಇಲ್ಲಿದೆ.
Davanagere ಜಿಲ್ಲೆಯ ಜಗಳೂರು ತಾಲೂಕು ಭೀಕರ ಬರದಿಂದ ನಲುಗಿ ಹೋಗಿದೆ. ಸಾವಿರಾರು ಅಡಿ ಬೋರ್ ಕೊರೆಸಿದರೂ ನೀರು ಎನ್ನುವುದು ಇಲ್ಲಿ ಮರೀಚಿಕೆ. ಇದನ್ನು ಮನಗಂಡು 57 ಕೆರೆಗಳನ್ನು ತುಂಬಿಸುವ ಯೋಜನೆ ಕಾಮಗಾರಿ ಆರಂಭಗೊಂಡಿದ್ದು, ಕಾಮಗಾರಿ ಪ್ರಗತಿಯಲ್ಲಿದೆ. ಕೆರೆ ತುಂಬಿದರೆ ಜನ ಜಾನುವಾರಿಗೆ ಅನುಕೂಲವಾಗುವುದರ ಜೊತೆಗೆ ಅಂತರ್ಜಲದ ಮಟ್ಟವೂ ಹೆಚ್ಚಲಿದೆ. ಆದರೆ ಇದೀಗ ಈ ಯೋಜನೆ ರಾಜಕೀಯ ಕೆಸರೆರಚಾಟಕ್ಕೆ ಕಾರಣವಾಗಿದೆ. ಸಚಿವ ಎಸ್.ಎಸ್. ಮಲ್ಲಿಕಾರ್ಜುನ್ 57 ಕೆರೆ ತುಂಬಿಸುವ ಯೋಜನೆ ನಮ್ಮದೇ ಎಂದು ಹೇಳಿದ್ದಾರೆ. ಆದರೆ ಈ ಯೋಜನೆ ಪರಮ ಪೂಜ್ಯ ತರಳಬಾಳು ಶ್ರೀಗಳ ಆಶೀರ್ವಾದದಿಂದ ಈ ಯೋಜನೆ ಜಾರಿಗೆ ಬಂದಿದ್ದು, ಯಡಿಯೂರಪ್ಪ ಸಿದ್ದೇಶ್ ಸಹಕಾರ ಕೊಟ್ಟು ಯೋಜನೆ ಮಂಜೂರು ಮಾಡಿಸಿದ್ದಾರೆ. ಆದರೆ congress ನಾವು ಮಂಜೂರು ಮಾಡಿದ್ದು ಎಂದು ಹೇಳಿಕೊಳ್ಳುತ್ತಿದೆ, ಜನರಿಗೆ ದಾರಿ ತಪ್ಪಿಸುತ್ತಿದೆ ಎಂದು ಮಾಜಿ ಶಾಸಕರು ಆರೋಪಿಸಿದ್ದಾರೆ.
ನಮ್ಮ ತರಳಬಾಳು ಶ್ರೀಗಳು ಪರಮಪೂಜ್ಯರ ಒಂದು ಆಶೀರ್ವಾದ, ಹೆಸರುಗಳಲ್ಲ, ಪರಮಪೂಜ್ಯರ ಒಂದು ಆಶೀರ್ವಾದದಿಂದ ಅವರ ಪ್ರಯತ್ನದ ಫಲವಾಗಿ ಇದು 57 ಕೆರೆ ನೀರು ನಮಗೆ ಮಂಜೂರಾಯಿತು. ಅದಕ್ಕೆ ಹಿಂದೆ ಸಾಕಷ್ಟು ಹೋರಾಟಗಳಾಗಿದ್ದಾವೆ, ಸಾಕಷ್ಟು ಬಂದುಗಳಾಗಿದ್ದಾವೆ. ಯಾಕಪ್ಪ ಅಂದರೆ ನೀರೇ ಕಾಣದ ಪ್ರದೇಶ ನಮ್ಮದು, ಕುಡಿಯೋ ನೀರಿಗೂ ಪರದಾಡುವಂಥ ಪ್ರದೇಶ. ಆ ಪ್ರದೇಶಕ್ಕೆ ನೀರು ತುಂಬಿಸೋ ಯೋಜನೆನ ಕೈಗೆತ್ಕೊಂಡದ್ದು ಶ್ರೀಯುತ ರಾಜೇಶ್ವರ ಇದ್ದಾಗ ಅದ್ರ ಬಗ್ಗೆ ಒಂದು ಬ್ಲೂ ಪ್ರಿಂಟನ್ನು ಮಾಡಿ ತಯಾರು ಮಾಡಿಸಿದ್ರು. ನಂತರ ನಾನು ಅಧಿಕಾರಕ್ಕೆ ಬಂದಮೇಲೆ ಅದನ್ನು ಅನುಷ್ಠಾನಗೊಳಿಸಿದ್ವಿ. ಅದಕ್ಕೆ ಮಾಜಿ ಮುಖ್ಯಮಂತ್ರಿಗಳಾದಂಥ ನಮ್ಮ BS ಯಡಿಯೂರಪ್ಪನವರು ಸಹಕಾರ ಕೊಟ್ಟು, ಅದಕ್ಕೆ ಸಿದ್ದೇಶಣ್ಣವರ ಸಹಕಾರ ಜೊತೆಗೆ ಇಬ್ಬರು ಸೇರಿಬಿಟ್ಟು ಇದನ್ನು ಯೋಜನೆ ಮಂಜೂರು ಮಾಡಿಸಿದ್ವಿ. ಈ ಯೋಜನೆ 760 ಕೋಟಿ ರೂಪಾಯಿ ಯೋಜನೆ. ಈಗ ಕೆಲಸ ಭರದಿಂದ ನಡೀತಾ ಇದೆ. ಆದರೆ ಸಹ ಭಾಳ ನಮ್ಮ ಕಾಲಕ್ಕೆ, ನಮ್ಮ BJP ಸರ್ಕಾರದ ಅವಧಿಯಲ್ಲಿ ಏನು ಸಾಗ್ತಾಯಿತ್ತು ಕೆಲಸ, ಆ ಗತಿಯಲ್ಲಿ ಸಾಗ್ತಾಯಿಲ್ಲ, ನಿಧಾನವಾಗಿ ಆಗ್ತಾಯಿದೆ. ಅದ್ರ ಬಗ್ಗೆ congress ಹೇಳಿರೋಂಥ ನಾವು ಮಾಡಿದ್ದು ಅನ್ನೋದನ್ನು ಮಾಡಿದ ಕಾರ್ಯಕ್ರಮ ಅಂತ ಹೇಳಿದರೆ ಅದು ತಪ್ಪು. ಮಾಡಿದ್ದು ನಾವು, ಕೊಟ್ಟದ್ದು BS ಯಡಿಯೂರಪ್ಪನವರು, GM ಸಿದ್ದೇಶಣ್ಣವರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
congress ಸರ್ಕಾರ 57 ಕೆರೆ ತುಂಬಿಸುವ ಯೋಜನೆ ನಮ್ಮದು ಎಂದು ಹೇಳುತ್ತಿದೆ. ಅದೇ ತರಳಬಾಳು ಜಗದ್ಗುರುಗಳು bjp ಸರ್ಕಾರ ಇದ್ದಾಗ 650 ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದ್ದು, congress ಇದು ನಮ್ಮ ಯೋಜನೆ ಎಂದು ಹೇಳುವುದು ಸರಿಯಲ್ಲ. ಯೋಜನೆಯ ಸಿಂಹಪಾಲು bjp ಇದೆ ಎಂದು ಮಾಜಿ ಸಚಿವ ರಾಜೇಶ್ ಹೇಳುತ್ತಾರೆ.
ನಮ್ಮ ಜಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಭದ್ರಾ ಮೇಲ್ದಂಡೆ ಯೋಜನೆ ಮಹತ್ವದ ಯೋಜನೆ. ಅದು ಸುಮಾರು 45,000 ಎಕರೆಯಷ್ಟು ಹನಿ ನೀರಾವರಿ ಆಗುವಂಥ ಯೋಜನೆ. ಅದನ್ನು ಮೊದಲೇ ಪ್ರಾರಂಭ ಮಾಡಿದ್ದು ಅಲ್ಲಿನ ನಮ್ಮ ಜಗಳೂರು ತಾಲೂಕಿನ ಭದ್ರಾ ಮೇಲ್ದಂಡೆ ನೀರಾವರಿ ಹೋರಾಟ ಸಮಿತಿಯವರು ಏನು ಪ್ರಾರಂಭ ಮಾಡಿದಂಥ ಯೋಜನೆ 2009ರಲ್ಲಿ. ನಾವು ಅಂದಿನ ಜಲಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ basavaraj bommai ಅವರು ಮತ್ತು ಅಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪನವರ ಒಂದು ಸಹಕಾರದೊಂದಿಗೆ ನಮ್ಮ ಯೋಜನೆ ನಮ್ಮದು ಬಿಟ್ಟೋಗಿತ್ತು. ಅದು ಆ್ಯಕ್ಚುಲಿ 2.4 TMC ನೀರನ್ನು ಜಗಳೂರಿಗೆ ಕೊಡಬೇಕು ಅಂತ ಹೋರಾಟ ಮಾಡಿದ್ರು. ನಾವೆಲ್ಲ ಜೊತೆಗಿದ್ವಿ ಅವತ್ತು. ರಾಮಚಂದ್ರಪ್ಪರು ನಾವು ಜೊತೆಗಿದ್ದ ಸಂದರ್ಭದಲ್ಲಿ ಆ ಯೋಜನೆಯನ್ನು ಶ್ರೀಯುತ basavaraj bommai ಅವರು ಯಡಿಯೂರಪ್ಪರ ಮುಖಾಂತರ ಕೈಗೊಂಡಂಥ ಒಂದು ಮಹತ್ವದ ಯೋಜನೆ ಇವತ್ತು ಜಾರಿಯಾಗ್ತಾ ಇದೆ.
ಒಟ್ಟಿನಲ್ಲಿ ಜನರ ಉಪಯೋಗಕ್ಕೆ ಅನುಕೂಲವಾಗಬೇಕಾದ ಯೋಜನೆ ರಾಜಕೀಯ ತಿರುವು ಪಡೆದುಕೊಂಡಿರೋದು ನಿಜಕ್ಕೂ ವಿಪರ್ಯಾಸ.